নাকেডে নাকে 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 নাকে

ನೂರ ಹತ್ತೊಂಬತ್ತು ಹಾಡಿಯಲ್ಲಿ ಟೋಟಲ್ ಎಲ್ಲ ಫೋರ್ ಅಂಡ್ ಹಾಫ್ ಫೈವ್ ತೌಸಂಡ್ ಮೇಲೆ ಇದೆ ಅದೇ ಸರ್ ಫಾರೆಸ್ಟ್ ಲಾಕ್ಡಿಯಲ್ಲಿ ಹಿಂದೆ ಎಲ್ಲ ಪೆಂಡಿಂಗ್ ಇದ್ಬಿಟ್ಟಿದೆ ಸರ್ ಮತ್ತೆ ಸ್ಟಾರ್ಟ್ ಮಾಡಿ ಕೊಡಕ್ ಸ್ಟಾರ್ಟ್ ಮಾಡ್ತೀವಿ

ಆರ್ನೂರ ಮೂವತ್ ಮೂರು ಈಗ ಟಿ ಎಸ್ ಸರ್ವೆ ಆಗ್ಬೇಕು ಸರ್ ಇ ಟಿ ಎಸ್ ಸರ್ವೆ ಆದ್ರೆ ಈ ಜನ ಡಿಸೆಂಬರ್ ಎಂಡ್ ಅಷ್ಟೇ ಅಲ್ಲಿ ಅವರು ರೆಕಾರ್ಡ್ ಸಬ್ಮಿಟ್ ಮಾಡೋದ್ರಲ್ಲಿ ಈಗ ಅರಣ್ಯಕ್ಕು ಕಾಯ್ದೆ ಪ್ರಕಾರವಾಗಿ ಅವರು ಎಂಜಾಯ್ಮೆಂಟ್ ಅಲ್ಲಿ ಇರಬೇಕಾದಂತ ದಾಖಲಾತಿಗಳನ್ನ ಕೇಳ್ತಾರೆ ಸರ್ ಆ ಸಂದರ್ಭದಲ್ಲಿ ಅವ್ರ ಆಧಾರ್ ಕಾರ್ಡು ಅಥವಾ ಲಿವಿಂಗ್ ಆ ಥರದ್ದೆಲ್ಲ ರಿಸ್ಟ್ರಿಕ್ಷನ್ಸ್ ಅರಣ್ಯ ಸಮಿತಿ ಅಂತ ಒಂದು ಗ್ರಾಮ ಪಂಚಾಯತ್ ಲೆವೆಲ್ ಇರ್ತದೆ ಸರ್ ಸೊ ಅಲ್ಲಿಗೆ ಪಿಡಿಒ ಮೆಂಬರ್ ಸೆಕ್ರೆಟರಿ ಇರ್ತಾರೆ ಅಲ್ಲಿ ಅದು ಅವರು ಎಲ್ಲ ಪರಿಶೀಲನೆ ಮಾಡಿ ನಾವು ನೋಡಲ್ಲ ಆಫೀಸರ್ ಕೆಲಸ ಮಾಡ್ತೀವಿ ಸರ್ ಅವ್ರು ಅಲ್ಲಿ ಪರಿಶೀಲನೆ ಮಾಡಿ ಯಾವದು ಜಿನ ಏನಿದೆ ಏನು ಅಂತ ಹೇಳಿ ಅವರು ಅಪ್ರೂವಲ್ ಮಾಡ್ತಾರೆ ಸರ್ ಅಪ್ರೂವಲ್ ಆಗಿರೋದನ್ನು ಜಿನ ಏನಂದ್ರೆ ಏನು ಅದೇ ಅವರು ಏನು ಫಾರೆಸ್ಟ್ ನವರು ಹೇಳಿದಂತ ಇವರು ನಿಜವಾಗಿ ಅಲ್ಲಿ ಎಂಜಾಯ್ಮೆಂಟ್ ಅಲ್ಲಿ ಇದ್ದ್ರು ಅದರಿಂದ ಇವರ ಕಡಬಹುದು ಅಂತ ಹೇಳಿ ನೇಮ್ ಮಾಡ್ಕೊಂಡ್ರು ಅವರಿಗೆ ಅಂತಂದ್ರೆ ನಿಜ ವಾಸವಾಗಿರೋವರಿಗೆ ಸರ್ ಒಂದು ಸಬ್ಮಿಷನ್ ಸರ್ ಅಂದ್ರೆ ಆಗಿರೋ ಮಲ್ಟಿಪ್ಲೈ ಆಗ್ತಲ್ಲ ಸರ್ ಅವರದು ಮತ್ತೆ ಬೇರೆ ಕಡೆಯಿಂದ ಬರ್ಸಿಕ್ ಬಂದು ಫಾರೆಸ್ಟ್ ನಮ್ಮ ಈಗ ಪ್ರತಿ ಆಡಿಗನ್ನು ಅಲ್ಲಿ ಇದಕ್ಕೆ ಏನು ವಲಸೆ ಬಂದಿರ್ತಾರಲ್ಲ ಸರ್ ಆ ಥರ ಕೆಲವ್ರು ಬಂದು ಸೆಟ್ಲಾಗಿದ್ದರೆ ಅವ್ರದ್ದು ನಾವು ಡೀಟೇಲ್ಸ್ ತೊಗೊಂಡು ವೆರಿಫೈ ಮಾಡ್ತಾ ಇದ್ದೀವಿ ಸರ್ ಈಗ ಪ್ರೆಸೆಂಟ್ ಏನು ಅಲ್ಲಿ ಹಿಂದೆಯಿಂದ ಸೆಟ್ಲ್ ಆಗಿದಾರಲ್ಲ ಸರ್ ಅವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್ ಸರ್ ಎಲ್ಲ ಅಪ್ಲಿಕೇಶನ್ ಸ್ಪೆಷಲ್ ಮನಿ ಸೋಲಾರ್ ಕರೆಂಟ್ ಒಟ್ಟು ನಾನೂರ ಇಪ್ಪತ್ತೆರಡು ಮನೆ ಸೋಲಾರ್ ಅಲ್ಲಿ ಸರ್ ಫೋರ್ ಟ್ವೆಂಟಿ ಟೂ ಹೌಸಸ್ ಇವರು ಫಾರಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತ ಹೇಳಿ ಸೋಲಾರ್ ಸರ್ ಅದು ನಾಲ್ಕು ವರ್ಷ ಆಗಿದೆ ಸರ್ ಇವರಿಗೆ ಕೊಡಬಹುದು ಸರ್ ಯಾಕಂದ್ರೆ ಇಲ್ಲಿ ಪಕ್ಕದಲ್ಲೇ ಲೈನ್ ಇದೆ ಸರ್ ಈ ಫೋರ್ ತರ ನಾವು ಲೈನ್ ಎಕ್ಸ್ಟೆಂಡ್ ಮಾಡೋದು ಆತರ ಏನು ಸಮಸ್ಯೆ ಇಲ್ಲ ಸರ್ ಪರ್ಮಿಷನ್ ಕೊಟ್ಟರೆ ಮಾಲ್ದಾಡಿ ಓರಲ್ಲಕ್ಕೆ ಪರ್ಮಿಷನ್ ಕೊಟ್ಟರು ಸರ್ ನಾವು ಕೊಟ್ಟು ಒಂದು ತಿಂಗಳಲ್ಲೇ ಮಾಡ್ಬಿಟ್ಟು ಸರ್ ಇದನ್ನು ಎಂಟು ಆಡಿನು ಕವರ್ ಮಾಡ್ಬೋದು ಅರೌಂಡ್ ಫೈವ್ ಅಂಡ್ರೆಡ್ ಹೌಸಸ್ ಇದೆ ಮೇಡಮ್ ಮಾಡ್ತೀವಿ ಸರ್ ಈಗ ಮಾಡ್ತಾ ಇದ್ದಾರೆ ಸರ್ ಅಲ್ಲೇ ಮಾಡ್ಕೊಡ್ತೀವಿ ಅಂತಲೂ ಹೇಳಿದೀವಿ ಅವರು ಪರ್ಮಿಷನ್ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ ಈ ಹಾಡಿಗೆ ಕರೆಂಟ್ ಇಲ್ವಾ ಇಲ್ಲ ಇಲ್ಲ ಸೋಲಾರ್ ಅಲ್ಲಿ ಸೋಲಾರ್ ಅಲ್ಲಿ ಕೊಟ್ಟಿದ್ದೀವಿ ಲೈನ್ ಎಷ್ಟು ಟೂ ಹಂಡ್ರೆಡ್ ಮೀಟರ್ ಅದೇ ಅಲ್ಲಿ ಆ ಕಡೆ ರೋಡಿಂದ ಆ ಸೈಡ್ ಇನ್ನೂರು ಮೀಟರ್ ದೂರದಲ್ಲಿ ಲೈನ್ ಹೋಗಿದೆ ಸರ್ ಅಲ್ಲಿಂದ ಇವ್ರು ಪರ್ಮಿಷನ್ ಕೊಡ್ತಾ ಇಲ್ಲ ಸರ್ ನಾವು ರೆಡಿ

ಒಂದು ಸರ್ ಸ್ಟೇಟ್ ಬೋರ್ಡ್ ಅಲ್ಲಿ ಆಗ್ತದೆ ತಮ್ಮ ಅಧ್ಯಕ್ಷತೆಯಲ್ಲಿ ಅಪ್ರೂವ್ ಆಗ್ತದೆ ಸರ್ ಕಮಿಟಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ವೈಲ್ಡ್ ಲೈಫ್ ಏರಿಯಾ ಇರೋದ ಕಾರಣದಿಂದ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಸ್ಟೇಟ್ ಬೋರ್ಡ್ ಆಫ್ ವೈಲ್ಡ್ ಲೈಫ್ ಇದೆ ಸರ್ ಅದರಲ್ಲಿ ಅಪ್ರೂವ್ ಮಾಡಿದ್ರೆ ಆಗ್ತದೆ ಸರ್

ಕೆರೆ ಆಡಿ ಗ್ರಾಮದಲ್ಲಿ ಕರೆಂಟ್ ಇಲ್ಲ ಇಲ್ಲಿ ಸೋಲಾರ್ ಅದು ಒಂದೊಂದ್ಸಾರಿ ಕೆಟ್ಟೋಯ್ತದಂತೆ ಇಲ್ಲಿ ಮಕ್ಕಳುಗಳು ದೀಪ ಸಿಣ್ಣ ದೀಪದಲ್ಲಿ ಓದಬೇಕು ಅದು ಶಾಲೆ ಮಕ್ಕಳಿಗೆ ಭಾರಿ ಕಷ್ಟ ಆಗ್ತದೆ ನಾನು ಸುಮ್ನೆ ಕರೆಂಟ್ ಎಲ್ಲ ಕಡೆ ಕೊಟ್ಬಿಡಕ್ಕೆ ತೊಂದರೆ ಕಲಾ ನಿಮ್ ಕಾಡಿನೇನು ಇದು ಮಾಡಕ್ಕೆ ಹೋಗಲ್ಲ ಅವರು ಕರೆಂಟ್ ಕೊಡಕ್ಕೇನು ಕುಡಿಯ ನೀರು ಕೊಡಕೇನು ಶಾಲೆ ಎಲೆಕ್ಟ್ರಿಸಿಟಿ ಇಲ್ಲ ಅದು ಮಾಡಲಿ ಸರ್ಟ್ರೇಟ್ ಮಾಡ್ಕೊಂಡು ಮಾಡಲಿ ಸರ್ ಬೇಗ ಯಾವ್ಯಾವ ಆಡಿಗಳಲ್ಲಿ ಕರೆಂಟ್ ಇಲ್ಲ ಅಂತ ಒಂದು ಐಡೆಂಟಿಫೈ ಆಗಿದೆ ಕುಡಿಯ ನೀರಿಲ್ಲ ಅಂತ ಐಡೆಂಟಿಫೈ ಆಗಿದೆ ಅಂಥ ಕಡೆ ಕುಡಿಯ ನೀರು ಮತ್ತು ಕರೆಂಟು ಇಮ್ಮಿಡಿಯೇಟಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾನು ಅವ್ರಿಗೆ ಜೀವಿ ಡೈರೆಕ್ಷನ್ ಟು ದಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾಟ್ ಟು ಪ್ರಿವೆಂಟ್ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಸಭೆಯಲ್ಲಿ ಸೊ ಇಡೀ ರಾಜ್ಯದಲ್ಲಿ ನಗರ ಜಿಲ್ಲೆಯಲ್ಲಿ ಬಿಯ ನೀರು ಕೊಡೋಕ್ಕೆ ಪವರ್ ಫುಲ್ ಲಿಪಿ ದೇರ್ ಆಲ್ ಅಂಗನವಾಡಿಗಳು ಬೇಕು ಅಂತ ಹೇಳ್ತಾರೆ ಅದು ಮಾಡ್ಕೊಳ್ಳಾ ಅಂಗನವಾಡಿ ಅವೆಲ್ಲ ಮಾಡ್ಕೊಳ್ಳಾ ಬಟ್ ಒನ್ಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಈ ಆಡಿಗಳಿಗೆ ಕಟ್ಟಕ ಬಿಟ್ಟುಬಿಟ್ರು ಅವ್ರು ಇದ್ದಾರೆ ಈಗ ನಲವತ್ತೆರಡು ಆಡಿಗಳು ಇದೆ ಮನೆ ಸರ್ ಈ ಆಡಿಗಳು ಈ ಆಡಿನಲ್ಲಿ 42 ಮನೆ ಸರ್ ಈ ಆಡಿಗಳಲ್ಲಿ 42 ಮನೆ ಸುತ್ತಮುತ್ತ ಒಂದು ಹದಿನೈದು ಹದಿನಾರು ಆಡಿ ಬೇಕು ಸರ್ ವಿತ್ ವಿತಿನ್ ದಿ ಫಾರೆಸ್ಟ್ ಇಲ್ಲಿ ಬಿ ಬಿಬುಪ್ಪೆ ಪಂಚಾಯತ್ನಲ್ಲಿ ಸರ್ ಹನ್ನೆರಡು ಆಡಿ ಸರ್ ಈ ಎನ್ಬೆಳ್ತೂರು ಪಂಚಾಯತ್ನಲ್ಲಿ ವಿತ್ ದಿ ಫಾರೆಸ್ಟ್ ಎರಡು ಆಡಿಗಳಿದೆ ಸರ್ ಇವುಗಳಿಗೆ ಕರೆಂಟ್ ಇಲ್ಲ ಸರ್ ಎಲೆಕ್ಟ್ರಿಸಿಟಿ ಇಲ್ಲ ಸರ್ ಸ್ಯಾಂಕ್ಷನ್ ಆಗಿರೋ ಅಂಗನವಾಡಿಗಳಿಗೂ ಪರ್ಮಿಷನ್ ಕೊಟ್ಟಿಲ್ಲ ಫಾರೆಸ್ಟ್

ಎಲ್ಲಿ ಕುದಿಗೆ ಹೋಗಲ್ಲ ಸ್ವಾಮಿ ಅಕ್ಕಿ ಕೊಡ್ತೀರಾ ಸ್ವಾಮಿ ಎಲ್ಲಾ ಧಾನ್ಯಗಳು ಕೊಡ್ತಿದಿರಗೇ ಸಾಬಲ್ ಮೇಲೆ ಇದ್ದರು ಬೆಳಿಗ್ಗೆ ಹೋಗಿ ನಾನು ಹಾಕೊಂಡು ಬಂದೆ ಸ್ವಾಮಿಗಾಗಿ ದೇವರು ಕೊಡ್ತಾರೆ ಸ್ವಾಮಿ

ಸರ್ ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದ್ಮೇಲೆ ಸರ್ ಇಡೀ ವರ್ಷ ತಿಂಗಳಕ್ಕೆ ಇಷ್ಟೆಲ್ಲ ಕೊಡ್ತೇವೆ ಸರ್ ಅಕ್ಕಿ ಮುಕ್ ಕೆಜಿ ಸರ್ ತೊಗರಿ ಮೂರ್ ಕೆಜಿ ಸರ್ ಕಡಲೆ ಒಂದ್ ಕೆಜಿ ಜಿ ತಿಂಗಳಿಗೆ ಒಂದ್ ಕುಟುಂಬಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಹದಿಮೂರ್ ಸಾವಿರ

ಸಿದ್ದರಾಯಸ್ವಾಮಿ ಅವರು ಸಿದ್ದರಾಯಸ್ವಾಮಿ ಈಗ ಇದಕ್ಕೆ ಎಷ್ಟು ದುಡ್ಡು ಕೊಡ್ತೇನೆ ಮಾರಾಟ ಮಾಡೋದೇನೆ ಕೊಟ್ಟಿಲ್ಲ ನಾವು ಕೊಡೋದೇ ಒಂದು ಲೇಟ್ರು

ಸಿಗತ್ ಸಿಗೂರ್ ಜೇಲ್ ಸಿಗಕಷ್ಟೇಸ್ವಾಮಿ ತಿಳೀತಾ ಆಗ ಸುಮಾರು ವರ್ಷ ಆಯ್ತು ಐದಾರು ವರ್ಷ ಬಿಟ್ಬಿಟ್ಟೆ ಇಲ್ಲ ಸ್ವಾಮಿ ಕುಡಿತಾ ಇಲ್ಲ ನೀವು ಬೇಕಾರೆ ಇವ್ರು ಬಡದ್ರೂ ಬಡದ್ರೂ ಕುಡಿಯಲ್ಲ ನಮ್ಮ ದೇವರೇ ಬಿಡಿಸ್ಬಿಟ್ಟು ಸ್ವಾಮಿ ಆಗ ಕುಡಿತ್ರೆ ಸಿಗ್ತಿತ್ತು ಸ್ವಾಮಿ ಯಾರು ಮಾಡ್ತಿದ್ರು ನಾನು ಹೇಳೋದು ಇಲ್ಲೇ ಶಿಕ್ಷೆ

ಮಾಲುಟ್ರಿಷನ್ ಇದೆ ಮಕ್ಕಳಲ್ಲಿ ಟೈಮ್ ಇಲ್ಲ ಎಲ್ಲ ಮಕ್ಕಳಿಲ್ಲ ಅಲ್ಲಿ ಹೋಗ್ಬಿಟ್ಟವ್ ಸರ್ ಹೋಗ್ಬಿಟ್ಟವ್ಗ ದುಡ್ಡು ನಮ್ದು ಅಷ್ಟ ಅಂದ್ರೆ ಏನಿಂದ ಒಂದ್ ಸ್ವಲ್ಪ ಕರೆಂಟ್ ಸ್ವಲ್ಪ ನೀರು ಈ ಸ್ವಲ್ಪ ನಮ್ಮ ಒಂದು ಇಪ್ಪತ್ತೇಳು ಮನೆಗಳು ಸ್ವಲ್ಪ ಸಾಂಕ್ಷನ್ ಆಗಿ ನ ಜಮೀನು ಮೂರು ಎಕರೆ ಅಷ್ಟು ಇದ ನಾಲ್ಕನೇ ತರಗತಿ ಮುಂಚೆ ಓದಿದ್ದೀನಿ ನಾನು ನಾಲ್ಕನೇ ಕ್ಲಾಸ್ ಸ್ವಾಮಿ ಅವರು ನಾಲ್ಕನೇ ಕ್ಲಾಸ್ ಪಾಸ್ ಆದ ಇದೇ ನಮ್ಮ ಸಿ ಸಿ ಟಿನೇ ಸ್ವಾಮಿ ಆ ಹಳಬರ್ ಕಾಲದಲ್ಲಿ ಕೊಡಲಿಲ್ಲ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲಲ್ಲಿ ಹೋದ್ರು ಸರ್ ಇವರು ಆಶ್ರಮ ಶಾಲೆ ನಾಲ್ಕನೇ ಕ್ಲಾಸ್ ಅಷ್ಟೇ ಈ ಹಾಡಿಗಳಲ್ಲಿ ಇರೋದು ಮತ್ತೆ ನೆಕ್ಸ್ಟ್ ಹೆಚ್ಚಿನ ಕೊಟ್ಟು ಹೋಗ್ಬೇಕಾಯ್ತು ಐದನೇ ಕ್ಲಾಸ್ಗೆ ಅವಾಗ ತಂದೆ ತಾಯಿ ಬಂದ್ಮೇಲೆ ಅದನ್ನ ಇರೋದು ಸ್ವಾಮಿ ನಾವು ಎಲ್ಲಿಂದ ಹೋಗೋದಾಗ ಏನಾಗಿದ್ದು ದೇವ್ರನ್ನೆಲ್ಲ ಪೂಜೆ ಮಾಡ್ತಿದ್ರು ಅದಷ್ಟೇ ಸ್ವಲ್ಪ ಮೈ ಬಂದ್ಕೊಂಡು ಆಡ್ತಿದ್ರು

सजायो मनेको त्यो त मलाई अल्तिमै दिन नि गयो सर निशेदेव जुन जना दियो गौरवको लागि दिन छ दिन भकै र अनि त्यस सारु गिरल हाक्न दिन तर जस्तो नन्दिन पुगन्त भ नि यो तिन्तिर नन्दया रे ग न तक परो सर ನೀವು ಕೊಟ್ಟ ಕೊಡ್ತೀರ ಜಾಸ್ತಿ ಮುಳ್ಳು ಜೆಣಸು ಬರನೆ ನಾರಸು ಸುಮಾರು ಜೆಣಸುಗಳು ಹೆಸರು ತಗೋಬೋದು ನಾವು ಉಪಯೋಗ